ಕಡಬ ತಾಲೂಕಿನ ಬಿಳಿನೆಲೆ ಗ್ರಾಮದ ಮುಂಗ್ಲಿಮಜಲು ನಿವಾಸಿ ಶಾಂತಪ್ಪ ಗೌಡ ಅವರ ಪುತ್ರ ಸಂದೀಪ್ ಗೌಡ ಕೆಲಸಕ್ಕೆಂದು ಹೋದವನು ಮನೆಗೆ ಹಿಂದಿರುಗದೆ ನಾಪತ್ತೆಯಾಗಿರುವ ಬಗ್ಗೆ ಕಡಬ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೆಟ್ಟಣ ರೈಲು ನಿಲ್ದಾಣದ ಸುಮಾರು 1.5 ಕಿಲೋಮೀಟರ್ ದೂರದ ನಾರಡ್ಕ ಎಂಬಲ್ಲಿನ ದಟ್ಟ ಕಾಡಿನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಸಂದೀಪ್ ಮೃತದೇಹ ಪತ್ತೆಯಾಗಿದೆ. ಕೊಲೆ ಪ್ರಕರಣದಲ್ಲಿ ಕೇಳಿಬಂದಿರುವ ಪ್ರತೀಕ್ ಎಂಬಾತನನ್ನ ಪೊಲೀಸರು ಕರೆದೊಯ್ದಿದ್ದು, ಈ ವೇಳೆ ಸಾರ್ವಜನಿಕರು ತಡೆಯೊಡ್ಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆಯು ನಡೆಯಿತು. ಓರ್ವನೇ ಕೊಲೆ ಮಾಡಿದ್ದಾನ ಅಥವಾ ಇತರರು ಯಾರಾದರೂ ಕೊಲೆ ಹಿಂದೆ ಇದ್ದಾರೆ ಎಂಬುದರ ಬಗ್ಗೆ ತನಿಖೆ ಬಳಿಕವಷ್ಟೇ ಪೊಲೀಸರು ಸ್ಪಷ್ಟನೆಯನ್ನ ನೀಡಬೇಕಾಗಿದೆ.
25 ವರ್ಷ ಸರ್ವೀಸಲ್ಲಿ ಈ ತರ ತುಂಬಾ ನೋಡಿದ್ವಿ. ಬಟ್ ಆ ನೋವು ನಮಗೆ ಗೊತ್ತಾಗ್ತದೆ, ಆ ಕುಟುಂಬದವ್ರ ನೋವು ಗೊತ್ತಾಗ್ತದೆ. ಆದ್ರೆ ನಾನು ಹೇಳೋದಿಷ್ಟು, ನಾನು 100% ನೀವು ನನ್ನ ಬಗ್ಗೆ ಬೇಕಿದ್ರೆ ನಾನು ಸುಳ್ಯದಲ್ಲಿದ್ದೆ, ಸಂಪ್ಯದಲ್ಲಿದ್ದೆ, ಬೆಳ್ತಂಗಡಿಯಲ್ಲಿದ್ದೆ, ಇದೇ ಒಪ್ಪಿನಲ್ಲಿ SI ಆಗಿ ಇದ್ದೆ. ಅರ್ಥ ಆಯ್ತಾ? ನೀವು ನನ್ನ ಬಗ್ಗೆ ಬೇಕಿದ್ರೆ ನೀವು ಅಲ್ಲಿ ಕೇಳಿ ನೋಡಿ. ನಾನು ಅವರಿವರಿಗೆ ಅಂತ ಹೇಳ್ತಾರೆ, ನೀವು ಯಾರ ಹತ್ರನಾದ್ರು ಕೇಳಿ ನೋಡಿ, ಅವಾಗ ನಿಮಗೆ ನೀವು ಹೇಳ್ತೀರ. ಅರ್ಥ ಆಗ್ತದಾ? 100% ಇದರಲ್ಲಿ ನಾನು 100% ನ್ಯಾಯ ಕೊಡಿಸ್ಲಿಕ್ಕೆ ನಾನು ಬದ್ಧ. ಅರ್ಥ ಆಯ್ತಾ? ಅದಕ್ಕೆ ಅದು ನನ್ನದೇ ಆದ ಟೆಕ್ನಿಕ್ಸ್ ಇರ್ತದೆ. ಅಂತಂದ್ರೆ ಎಲ್ಲದನ್ನು ನಾನು ಹೇಳಿ, ಈಗ ಟೆಕ್ನಿಕಲ್ ಬರ್ತಾರೆ, ಇಂಜಿನಿಯರ್ ಅಂದ್ರೆ ಅವ್ನು ಇಂಜಿನಿಯರ್, ಹೌದಲ್ಲ? ಹಾಗೇನೆ ಈ ಪೊಲೀಸ್ ಕೆಲಸ ಯಾವ ರೀತಿ ಮಾಡ್ಬೋದು, ಹೇಗೆ ಹೇಗೆ ಮಾಡ್ಬೋದು, ಯಾವ ರೀತಿ ನಾವು ಸತ್ಯವನ್ನ ಬಾಯಿ ಬಿಡುತ್ತೆ, ಅದೆಲ್ಲದನ್ನ ನಾವು ಮಾಡಿ.
ಅಲ್ಲ, ಅದು ನೀವು ಸರಿ ಇಂಜಿನಿಯರಿಂಗ್ ಅಲ್ಲ ಸರ್, ಅದು ನಮಗೆ ಸಮಸ್ಯೆ ಇರುವುದು ಅಂತಂದ್ರೆ, ಈಗ ಒಬ್ಬನನ್ನು ನೀವು ಅರೆಸ್ಟ್ ಮಾಡಿದ್ರಿ, ಇದರ ಒಟ್ಟಿಗೆ ಇದ್ದವನು ಹೇಗೆ ಮಾಡ್ತೀರಿ?
ಅಲ್ಲ, ಅದೇ ಇನ್ವೆಸ್ಟಿಗೇಷನ್ ಮಾಡ್ತೀವಲ್ಲ.
ಅದು ಯಾವಾಗ ಮಾಡ್ತೀರಿ?
ನಾನು ಹೇಳುದು ನಮಗೆ ಅವಕಾಶ, ಟೈಮ್ ಕೊಡ್ಬೇಕಲ್ಲ.
ಅಲ್ಲ ಸರ್, ಇಂಥ ಕೆಲಸಕ್ಕೆ ಲೋಕಲ್ನವ್ರು ಇರುದು ಸರ್ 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 ಈಗಲೂ ಪೂರ ಮಾತಾಡ ನಿಂಗೆ ಮಾತಾಡ್ತಾರ ಅಲ್ಲ, ನೀವು ಬೆಳಿಗ್ಗೆಯಿಂದ ಇದ್ರಿ, ನಾವು ನಿಮ್ಮೊಟ್ಟಿಗೆ ಇದ್ದೀವಿ
ನೋಡಿ, ಇವತ್ತು ಬೆಳಗ್ಗೆಯಿಂದ ನಾನು ಬಂದಿದ್ದೀನಿ, ಹೌದಲ್ಲ? ನಾನು ಬೆಳಗ್ಗೆಯಿಂದ ನಾನು ನನ್ನ ಈಗ ಟೋಟಲ್ ಇಷ್ಟು ನನ್ನ ಟೈಮಲ್ಲಿ 100 ಇದ್ರೆ ಅದು 90 ಭಾಗ ನಿಮ್ ಜೊತೆಗೆ ಕಳೆದಿದ್ದೀನಿ, 10 ಭಾಗ ನಾವು ಕೆಲಸ ಮಾಡ್ಲಿಕ್ಕೆ ಬೇಕಲ್ಲ.
ಸರ್. ಅಂತಾರಾಷ್ಟ್ರೀಯ ಕಳ್ಳ ಮಟ್ಟರನ್ನ ಹಿಡಿಲಿಕ್ಕೆ ಕಷ್ಟ ಇದೆ. ಈ ಕೆಲಸದಲ್ಲಿ ನಮ್ಮ ಗ್ರಾಮ ಬಿಟ್ಟು ಇದ್ದವರು ಯಾರಿಲ್ಲ, ಲೋಕಲ್ನವರೇ ಇರುವಂತದ್ದು, ಲೋಕಲ್ನವರೇ ಇರುವಂತದ್ದು. ಹಿಡಿಲಿಕ್ಕೆ ನಿಮಗೆ 5-10 ನಿಮಿಷ ಸಾಕು. ನಿಮಗೆ ಲೋಕಲ್ ಮೊಬೈಲಲ್ಲಿ ಏನೆಲ್ಲ ಸಿಗ್ತದೆ ನಮ್ಗೆ ಗೊತ್ತಿದೆ. ಅದು ನಿಮಗೆ ನಾವಾದ ನಿಮಗೆ ಪಾಠ ಮಾಡುವಂತ ಅಗತ್ಯ.